Santhemarahalliಯಲ್ಲಿ ಮೂವತ್ತಾರನೇ ವರ್ಷದ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಎಲ್ಲ ಜಾಲಿ ಜಾಲಿ ಶುರುವಾಯ್ತು. ಮಸ್ತ್. ಹೋದ ತಕ್ಷಣ ಹೋಗ ಸೈಲೆಂಟ್ ಆಗಿ ನಿಂತ್ಬಿಟ್ರೆ ಇಲ್ಲಿ. ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದಾಗೆ ಇವತ್ತು ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ತಾಲೂಕು ಸಂತೆಮರಳ್ಳಿಯಲ್ಲಿ ಮೂವತ್ತಾರನೇ ವರ್ಷದ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಆ ಕಾರ್ಯಕ್ರಮನ ನಮ್ಮ ವಿಡಿಯೋ ಮೂಲಕ ನಿಮ್ಗೆಲ್ಲ ತಿಳಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ಬಿಡೋಣ. ಟೈಮ್ ಆಲ್ರೆಡಿ ಎಷ್ಟಮ್ಮ ಶಂಭು?
ಎಂಟು ಹತ್ತು
ಗಣೇಶ ಎತ್ತದ ಎಷ್ಟೊತ್ತಿಗಮ್ಮ?
ಹತ್ತು ಹತ್ತು ಗಂಟೆ ಆಗುತ್ತೆ.
ಒಂಬತ್ತುವರೆ ಹತ್ತು ಗಂಟೆಗೆ. ಹಿಂದ್ಗಡೆ ಮಂಟಪ ಕಾಣ್ತಿರ್ಬೋದು, ತೋರಿಸ್ತೀನಿ ಮಂಟಪನ. ಅಲ್ಲಿ ಕೂರಿಸ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಗಣೇಶ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತೆ ಇವತ್ತು.
ಈಗ ಮಾದೇಶ್ವರನ ಬರುತ್ತೆ ಅಲ್ಲಿ.
ಬನ್ನಿ, ಪೂಜೆ ಶುರುವಾಗ್ತೈತೆ ನೋಡಿ. ಟ್ರ್ಯಾಕ್ಟರ್ ರೆಡಿಯಾಗಿ ನಿಂತಿದೆ. ಈ ವರ್ಷ ಏನಪ್ಪ ಮಿಸ್ಸಿಂಗ್ ಅಂದ್ರೆ, ಹೋದ ವರ್ಷ ನಮ್ಮ ಮಾಯಣ್ಣ ಇದ್ರು ಟ್ರ್ಯಾಕ್ಟರ್ ಡ್ರೈವರು, ಈ ವರ್ಷ ಅವರು ಮಿಸ್ ಆಗಿದ್ದಾರೆ. ಹುಡುಗರೆಲ್ಲ ಟ್ರ್ಯಾಕ್ಟರ್ ಮೇಲೆ ಕೂತು ಬಿಟ್ಟಿದ್ದಾರೆ. ನಮ್ಮ ಮದನ ನೋಡಿ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ ಮಂಟಪಕ್ಕೆ. ಯಾರಮ್ಮ ಡ್ರೈವರ್ ಇವತ್ತು? ಡ್ರೈವರ್ ಯಾರು? ಡಿ ಡಿ ಅಣ್ಣ. ಕರೆಯೋದೇ ಡಿ ಡಿ ಅಂತ ಅಡ್ಡ ಹೆಸರು, ಅದರಲ್ಲಿ ರೆಸ್ಪೆಕ್ಟ್ ಜೊತೆಗೆ ಡಿ ಡಿ ಅಣ್ಣ. ಶಂಭು, ಏನಕ್ಕಮ್ಮ ಲೈಟಿಂಗ್ಸ್ ಇದು?
ಲೈಟು ಕುಣಿಯವ್ರಿಗೆ
ಇದು ಲೈಟಿಂಗ್ಸ್ ಅಂತ ಕಟ್ತಾ ಇರೋದು. ಫೋಕಸ್ ಲೈಟು ಗಣೇಶಂಗ್ ಬೀಳ್ಬೇಕಲ್ಲ ನೇರಕ್ಕೆ, ಅದಕ್ಕೋಸ್ಕರ ಇದು ಮಾಡಿರೋದು.
ಊರಿಗೆಲ್ಲ ಸೀರಿಯಲ್ ಸೆಟ್ ಬಿಡ್ಸಿದೀವಿ, ಲೈಟ್ ಇದೆ. ಆದರೂ ಊರಿಗೆಲ್ಲ ಸೀರಿಯಲ್ ಸೆಟ್ ಬಿಡ್ಸಿದೀವಿ, ಮೇನ್ ಲೈಟ್ನ ಎಳಿಸಿದೀವಿ, ಆದ್ರೂ ಕುಣಿಯವ್ರಿಗೆ ಎಕ್ಸ್ಟ್ರಾ.
ಏನಮ್ಮ ಶಂಭು? ಹಾ ಹ್ಮ್ ಎಕ್ಸ್ಟ್ರಾ ಗಣೇಶಂಗ ಅಂತ ನೋಡಿ ಊರೆಲ್ಲ ಲೈಟಿಂಗ್ಸ್ ಅರೇಂಜ್ ಮಾಡಿದ್ದಾರೆ.
ಒಂದು ಬೀದಿನೂ ಬಿಟ್ಟಿಲ್ಲ.
ನಮ್ಮ ಕಾರ್ತಿಕ್ ಬಂದ ನೋಡಿ ಇಲ್ಲಿ, ಮಲ್ಗಡೆಯಿಂದ ಕಾರ್ತಿಕ್ ಬಂದವನೆ. ಜನ ಇವಾಗ ಇವಾಗ ಸೇರ್ತಾ ಇದ್ದಾರೆ. ಆ ಇನ್ನೊಂದು ಒನ್ ಅವರ್ ಅಥವಾ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ಈಗ ನಾನು ನಿಂತಿದ್ದೇನಲ್ಲ ಈ ಜಾಗದಲ್ಲಿ ನಿಲ್ಲಕ್ ಜಾಗ ಇರಲ್ಲ, ಕಾಲ್ ಹಾಕಕ್ ಜಾಗ ಇರಲ್ಲ, ಅಷ್ಟೊಂದ್ ಜನ ಸೇರ್ಕೊಬಿಡ್ತಾರೆ.
ನಮ್ಮ ಮದನು ಲೈಟಿಂಗ್ಸ್ ಅರೇಂಜ್ ಮಾಡ್ತಾವನೆ ಅವ್ರ ಜೊತೆ ಸೇರ್ಕೊಂಡು. ಇವನ್ ಯಾವ್ದೋ ಒಂದೊಂದು ಪ್ಲಾನ್ಗಳು ಎಸ್ಟಾಬ್ಲಿಷ್ ಮಾಡ್ತಿರ್ತಾನೆ ಬರ್ತಾ ಬರ್ತಾ. ನೋಡಿ ಇಲ್ಲಿ ಹುಡುಗರೆಲ್ಲ ಬಂದ್ರು. ಈ ಕಡೆ ಪೋಣಿ ಕಡೆಯಿಂದ ಕಡಿತಾವ್ರೆ ಎಲ್ಲ ಇವರು. ಎಲ್ಲ ಕರ್ಕೊ ಹೋಯ್ತಿದೆ.
ಇಲ್ಲೇ ವೀರ್ಗಾಸಿ ಅವರು ರೆಡಿ ಆಯ್ತಿದ್ದಾರೆ, ಅವ್ರನ್ನ ತೋರ್ಸೋಣ ಅಂತ.
ಹ್ಮ್ ಇಲ್ಲಿ ವೀರ್ಗಾಸೆಯವರು ಬಂದವ್ರೆ, ಅವರೆಲ್ಲ ರೆಡಿ ಆಗ್ತಾ ಇದಾರೆ. ಅದಕ್ಕೆ ಶಂಭು ಕರ್ಕೊಂಡ್ ಬಂದ, ಬಾಗುರು ನೋಡ್ಕೊಬರೋ ಅಂತ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀವಿ.
ಗಿರಿಗಳು ಗಿರಿಯಲ್ಲಿದ್ದಾನು.
ಇಲ್ಲಿ ನೋಡಿ ವೀರ್ಗಾಸೆಯವರು ರೆಡಿ ಆಯ್ತಾವ್ರೆ. ಅಣ್ಣ ಯಾವೂರು ಅಣ್ಣ? ಮದ್ದೂರವ್ರ. ಎಷ್ಟು ಜನ ಬಂದಿರ ಅಣ್ಣ ಒಟ್ಟು? ಐದು ಜನ. ಏನ್ ಮಾಡ್ತಿದ್ದಾರೆ?
ಓ ಜ್ಯೂಸು
<laughs> ಅದೇನೇ ಕುಲುಕ್ತಾ ಇದಾರೆ ಅಂತ ಎಲ್ಲಾನು.
ಆಗ್ಲಿ ಅಂತ ಆ ಕುಡಿಯಕ ನಾವೇ.
ಯಾರಿಗಾರಸ್ರಿ? ಯಾರಿಗಾರಸ್ತೀರಾ? ಹಿಂಗ ಹಿಂಗ ಮಾಡೋದು ಗುರು. ಹುಡುಗರು ಗಣಪತಿ ಬಿಡ್ತೀವಿ ಅನ್ಬಿಟ್ಟು ಕೂಳ ಮಾಡಕ್ಕೆ ಜ್ಯೂಸ್ ತಗೊಂಬಂದವ್ರೆ.
ನಿಜವಾಗ್ಲೂ ಅದಿಯಾ ಸತ್ಯ. ಇಲ್ಲಿ ಇನ್ನೊಂದದ ಇಲ್ಲಿ.
ಅಪ್ಡೇಟೆಡ್ ವರ್ಷನ್ ಇವರು, ಫೈವ್ ಜಿ ಅವರು. ಗುರು ಇಲ್ಲಿ ಬಂದ ನೋಡಿ ರಂಜನ್. ಆಕ್ಚುಲಿ ಇವತ್ತೇನಾಯ್ತಪ್ಪ ಅಂದ್ರೆ ನಾನ್ ಬಂದಿದ್ದು ತುಂಬಾ ಲೇಟ್ ಆಯ್ತು. ಆಲ್ರೆಡಿ ಮೆರವಣಿಗೆ ಶುರುವಾಗಿತ್ತು. ಟೈಮ್ ಬಂದು ಒಂದ್ ಗಂಟೆ ಆಗೈತೆ. ಇವಾಗ ಮೆರವಣಿಗೆ ಆಲ್ರೆಡಿ ಬಂದೈತೆ, ಬೀದಿಲಿ ಅರ್ಧಕ್ ಬಂದೈತೆ ಮೆರವಣಿಗೆ. ಇಲ್ಲಿ ನೋಡಿ ಎಲ್ಲ ಬಂದಿದ್ದಾರೆ. ನಾನ್ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು, ತಡವಾಯ್ತು, ಅದಕ್ಕೋಸ್ಕರ ಮೆರವಣಿಗೆ ಬಂದು. ಬ್ಯಾಂಡ್ ಸೆಟ್ನವರು ಆ ಕಡೆ ಒಂದ್ ಮ್ಯೂಸಿಕ್ ಈ ಕಡೆ ಒಂದ್ ಮ್ಯೂಸಿಕ್ ಬಾರಿಸ್ತಿದ್ದಕ್ಕೆ ಇಲ್ಲಿ ಬಂದ್ ನಿಂತಿದ್ರು. ಈಗ ಹುಡುಗರು ಕರ್ಕೊಂಡವ್ರೆ ಡ್ಯಾನ್ಸ್ ಮಾಡೋಣ ಅಂದ್ಬಿಟ್ರೆ ಇವ್ರನ್ನ. ಇಲ್ಲೊಂದ್ ಸೌಂಡ್ ಸ್ಟೆಪ್ ಹಾಕ್ತಾರೆ ಎಲ್ಲ ನೋಡಿ ಈಗ.
ಗಣೇಶ ಒಂದ್ ಏರಿಯಾ ಮುಗಿಯುತ್ತೆ ಇವಾಗ, ಕೊನೆ ಹಂತಕ್ಕೆ ಬಂದೈತೆ. ಮೊದಲನೇ ಬೀದಿ ಕೊನೆ ಹಂತದಲ್ಲಿ ಐತೆ ಗಣೇಶ ಇವಾಗ. ಇಲ್ಲಿ ವೀರ್ಗಾಸವರು ಮಂಡ್ಲ ಹಾಕಿ ಒಂದು ಡ್ಯಾನ್ಸ್ ಮಾಡ್ತಾರೆ, ಅದನ್ನ ತೋರಿಸ್ತಾ ಇದೀನಿ. ಮಂಡ್ಲ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ತನಕ ವಿಡಿಯೋ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಆದ್ರೆ ಮುಂದಕ್ಕೆ ಮಾತ್ರ ಅದ್ದೂರಿಯಾಗಿ ಬರುತ್ತೆ ವಿಡಿಯೋ. ನೋಡ್ತಾ ಇರಿ, ಮಿಸ್ ಮಾಡ್ಕೋಬೇಡಿ. ಎಲ್ಲ ಜಾಲಿ ಜಾಲಿ ರಾಕೆಟ್ ಬಿಡ್ತಾನೆ. ಇವತ್ತು ಕಾರ್ಯಕ್ರಮ ಸ್ವಲ್ಪ ಲೇಟ್ ಆಯ್ತು. ಎಷ್ಟೊತ್ತಿಗೆ ಶುರು ಮಾಡಿದ್ದು?
ಇವತ್ತು ಹನ್ನೆರಡು ಮುಕ್ಕಾಲು. ಹನ್ನೆರಡು ಮುಕ್ಕಾಲು.
ಯಾಕೆ ಹಂಗಾಯ್ತು?
ಮಳೆ ಒಂದು ವರುಣ ರೈನ್.
ನಮ್ಮ ಹುಡುಗ್ರೆ ಚೌಡಿ ಹತ್ರ ಬಂದು ನಿಂತಾರೆ, ಪಟಾಕಿ ಸೌಂಡು ಸ್ವಲ್ಪ. ಗುರು, ಇದು ಕಾರ್ಯಕ್ರಮ ಯಾಕೆ ಲೇಟ್ ಆಯ್ತಂತಲ್ಲ?
ಮಳೆ ಬಂತು ಕಮ್ಮ ಅದಕ್ಕೆ
ಸರಿ, ನೀವು ತಾನೇ ಅನೌನ್ಸ್ ಮಾಡ್ಬಿಟ್ಟು ನಾಳೆ ಮಾಡ್ತೀವಿ ಅಂತ ಅನೌನ್ಸ್ ಮಾಡ್ಬಿಟ್ಟು ಪುನಃ ಶುರು ಮಾಡಿದ್ರಲ್ಲ, ಸ್ವಲ್ಪ ಜನ ಹೊರಟೋದ್ರಂತಲ್ಲ ಗುರು, ನೆಂಟ್ರೆಲ್ಲ.
ಏನೂ ಮಾಡೋಕ್ಕಾಗಲ್ಲ, ನಾಳೆ ಬಿಡೋಕ್ಕಾಗಲ್ಲ. ಈ ಪಟ್ಟಿ ಲೈಟಿಂಗ್ಸ್ ಬಿಡಿಸಿ ಎಲ್ಲ ಕುಣಿಯವ್ರು ಐಕೆ ಎಲ್ಲ ಬಂದು ಏನು ಮಾಡೋಕ್ಕಂತ ಹೇಳು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವತ್ತೇ ಬಿಡು.
ಸರ್, ಡ್ಯಾನ್ಸ್ ಗಿನ್ಸ್ ಏನಾರ ಮಾಡಿದ್ರ?
ಅಣ್ಣ. ಈಗ ಬರ್ಲಿ ಸುಮ್ನಿರಣ.
ಹಾ, ಏನ್ ಬಂದು
ಫುಲ್ ಜಾಲಿ ಜಾಲಿ
ಜಾಲಿ ಜಾಲಿ. ಆದ್ರೆ ಸದ್ಯಕ್ಕೆ ಇಲ್ಲಿ ಇಲ್ಲಿ ತನಕ ಒಂದ್ ಪರ್ಫಾರ್ಮೆನ್ಸ್ ಆಗಿಲ್ಲ ನಿಮ್ ಕಡೆಯಿಂದ.
ಆಗದ ಒಂದ್ ನಾಲ್ಕು ಪರ್ಫಾರ್ಮೆನ್ಸ್ ಅಲ್ಲೇ ಐತಲ್ಲ.
ಎಲ್ ಎಲ್ಲಾಯ್ತು? ಆಯ್ತಾ ನಮ್ಮ ಇವ್ರದ್ದು ಮಾದಪ್ಪ ಅವ್ರದ್ದು
ಮಾದಪ್ಪ ಅವ್ರದ್ದು ಇನ್ನು ಖಾತೆ ಇನ್ನು ಓಪನ್ ಮಾಡಿಲ್ಲ.
ಬ್ಯಾಂಡು ಸೆಟ್ ಫುಲ್ ಖಾಲಿ ಐತೆ, ಯಾರ್ಯಾರು ಬರ್ಬೋದು.
ಓಪನ್ ಇಲ್ಲಿ ಮಾಡಿಸಿ, ಇನ್ನೇನ ಬಂತಲ್ಲ.
ಇಲ್ಲ ಇಲ್ಲ, ಈಗ ಮಾಡಿಸ್ಬೇಕೀಗ.
ಯಾಕ ಸೌಂಡ್ ಕಮ್ಮಿ ಅನ್ಸುತ್ತಾ ಈ ಸರಿ?
ಹಾ ಹ್ಞೂ, ಒಂದ್ ಸ್ವಲ್ಪ ಕಮ್ಮಿ ಕ್ರೌಡ್ ಇಲ್ವಲ್ಲ ಅದಕ್ಕೆ.
ಸೌಂಡ್ ಕಮ್ಮಿ, ಕ್ರೌಡ್ ಕಮ್ಮಿ ಆಗೋಯ್ತು ಸ್ವಲ್ಪ, ಆದ್ರಿಂದ ಸೌಂಡು ಕೂಡ ಕಮ್ಮಿ ಆಯ್ತು. ನಮ್ಮೂರ ಚಾವಡಿ ಹತ್ರ ಬಂದು ನಿಂತಿದ್ದೀವಿ ನೋಡಿ. ಚಾವಡಿ ಇವತ್ತು ಖಾಲಿ ಖಾಲಿ, ಗಣೇಶ ಆಚೆ ಬಂದ, ಅದಕ್ಕೋಸ್ಕರ ಚಾವಡಿ ಖಾಲಿ ಖಾಲಿ. ಎಲ್ಲ ಜಾಲಿ ಜಾಲಿ ಶುರುವಾಯ್ತು. ಮಸ್ತ್ ಡ್ಯಾನ್ಸ್ಗಳು ಇಲ್ಲಿಂದ ಬರ್ತವೆ. ಮಾಮ ಬಾಯ್ಲಿ ಪರ್ಫಾರ್ಮ್ ಮಾಡು. ಇದ್ಯಾಕ್ ಗುರು ಇಲ್ಲಿ ಶುರುವಾಯ್ತು ನೋಡಿ ಡ್ಯಾನ್ಸ್ಗಳು.
ನಮ್ ರಂಜನ್ ನಿಂತಾನೆ ಗುರು, ಕಾಯಿ ಹೊಡಿತಿದ್ದಲ್ಲ ಹಂಗೆ ಒಂದ್ ಡ್ಯಾನ್ಸ್ ಹೊಡೆದು ಬಿಡಮ್ಮ, ಒಂದ್ ಡ್ಯಾನ್ಸ್ ಹಾಕ್ಬಿಡು ಅಂದೆ.
ನಾವು ಡ್ಯಾನ್ಸ್ ಹಾಕಲ್ಲ, ಸುಮ್ನೆ ಹಾಕ್ತವ್ರ ನಾವು.
ಹಾಕಿಸ್ಬೇಕು ಇಲ್ವೇ? ನಡಿ ನಡಿ ನಡಿ, ಏ ನಡಿ ಗುರು. ಇವಾಗ ಚೌಡಿ ಹತ್ರ ಬಂದೈತೆ ನೋಡಿ. ಆಲ್ರೆಡಿ ಊರಿನ ಊರಿನ ಗ್ರಾಮಸ್ಥರು ಮತ್ತೆ ಲೇಡೀಸ್ ಎಲ್ಲ ಪೂಜೆ ತಗೊಂಡ್ಬಂದವ್ರೆ. ಆ ಕಡೆ ಪೂಜೆ ಮಾಡಿಸ್ತಾವ್ರೆ. ರಂಜನ್ ನಡಿಬಿಡಿ. ನೋಡಿ, ನಮ್ಮೂರಿನ ಮಹಿಳೆಯರೆಲ್ಲ ಪೂಜೆ ತಂದು ಪೂಜೆ ಮಾಡಿಸ್ತಾ ಇದಾರೆ ಚೌಡಿ ಹತ್ರ. ಈ ಕಡೆ ಬೀದಿ ಎಲ್ಲ ಮುಗೀತು, ಮೊದಲೇ ಬೀದಿ ಇವಾಗ ಮುಗ್ದೈತೆ. ಸದ್ಯಕ್ಕೆ ಎರಡು ಗಂಟೆ ಆಗೈತೆ ಪೂಜೆ ಮುಗಿಯೋದು. ಗಣೇಶನ್ ಮುಂದೆ ಈ ಕಡೆ ಕುಣಿತವ್ರೆ ಎಲ್ಲ. ನಮ್ಮ ನವೀನ್ ಭೈ ಅವರು ಟ್ರ್ಯಾಕ್ಟರ್ ಹತ್ತಿದ್ದಾರೆ ಸಾರಥಿಯಾಗಿ. ಇಲ್ಲಿ ರ್ಯಾಕೆಟ್ ರ್ಯಾಕೆಟ್ ಬಿಡ್ತಾರೆ ಬನ್ನಿ ನೋಡಿ ಇಲ್ಲಿ. ರ್ಯಾಕೆಟ್ ನೋಡ್ಕೊಳ್ಳಿ, ಒಂದೊಂದ್ ಮಾರ ಐತೆ ಎಲ್ಲವೇ, ಒಂದೊಂದ್ ರ್ಯಾಕೆಟ್. ಬೇಡ ಬೇಡ ಗಲಾಟೆ ಬೇಡ. ಬಾಂಬ್ಗಳು ತೋರ್ಸೋಣ, ತೋರ್ಸಿ ಬಾಂಬ್ಗಳನ್ನ. ಹೆಂಗರು ಈ ಸೈಜ್ ಐತೆ ಬಾಂಬ್ಗಳು. ಹಚ್ಚಿ ಒಂದು ಇಲ್ಲೇ ಹಚ್ಚಿ ಕೊಡಿ, ಹತ್ತಾರೆ ಇಲ್ಲಿ. ನಮ್ ಬ್ರದರ್ ಬಾಂಬ್ ಹಚ್ಚಕ್ ಬಂದಾರೆ. ಶಿಷ್ಯ ಈಗ ಬಂದ, ನಮ್ ಶಿಷ್ಯ ಇವಾಗ ಬಂದವನೆ. ನಡಿ ಶಿಷ್ಯ, ಡ್ಯಾನ್ಸ್ ಮಾಡು. ಎಲ್ಲರನ್ನು ಇನ್ವೈಟ್ ಮಾಡ್ಬೇಕು ಡ್ಯಾನ್ಸ್ ಮಾಡಕ್ಕೆ. ಇಲ್ಲೇ ಹೆಸರು. ವಾ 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 ವಾ. ಬ್ಯಾಂಡ್ ಸೆಟ್ನವ್ರು ಒಂದ್ ಬೀಟಲ್ಲಿ ಬಾರಿಸ್ತಾರೆ, ಸೌಂಡ್ ಮಾತ್ರ ಈ ತರ ಬರ್ತೈತೆ. ಎಲ್ರು ಅದೇ ಬೀಟಲ್ಲಿ ಕುಣಿತಾರೆ. ನೋಡಿ ರ್ಯಾಕೆಟ್ ಪ್ರಯೋಗ, ರ್ಯಾಕೆಟ್ ಉಡಾವಣೆ. ಗಣೇಶ ಮೊದಲನೇ ಬೀದಿ ಮುಗಿದ ತಕ್ಷಣ ಬೀದಿ ಎಲ್ಲ ಖಾಲಿ ಆಯ್ತು. ನಮ್ಮ ಏರಿಯಾದವರೆಲ್ಲ ನೋಡಿ ಹೆಂಗ್ ಕೂತವ್ರೆ ಇಲ್ಲಿ ಆರಾಮಾಗಿ ಗಣೇಶನ್ ಕಳಿಸ್ಬಿಟ್ಟು. ಬಾಯ್ ಬಾಯ್ ಎಲ್ಲರಿಗೂ. ಮೆರವಣಿಗೆ ಆಗಿದ ತಕ್ಷಣ ಏರಿಯಾ ಎಲ್ಲ ನೋಡಿ ಖಾಲಿ ಖಾಲಿ, ಎಲ್ಲ ಪೂಜೆ ಕೊಟ್ಬಿಟ್ಟು ಹೋಗಿ ಮಲಗ್ಬಿಟ್ರು. ಎರಡು ಗಂಟೆ ಆಗೈತೆ ಟೈಮ್ ಬಂದು. ಇನ್ನು ಅವ್ರ ತಾನೇ ಏನು ಮಾಡ್ತಾರೆ ಜನ. ಈಗ ಪಕ್ಕದ ಬೀದಿಗೆ ಹೋಗ್ಬೇಕು, ಅಲ್ಲಿ ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಬನ್ನಿ ಹೋಗೋಣ.
ಇವಾಗ ನೀವೆಲ್ಲ ವೀರ್ಗಾಸೆ ಕುಣಿತ ನೋಡಿದ್ರಿ. ಆದ್ರೆ ಇನ್ನೊಂದ್ ಏನಪ್ಪ ಎಫೆಕ್ಟ್ ಅಂದ್ರೆ ನಮ್ಗೆ ಮಳೆ ಬಂತು, ಅದಕ್ಕೋಸ್ಕರ ಟಾರ್ಪಲ್ ವ್ಯವಸ್ಥೆ ಮಾಡ್ತಾ ಇದೀವಿ. ಆ ಮದನ ಫುಲ್ ಓಡಾಡ್ತಾವನೆ, ಟಾರ್ಪಲ್ ಸಿಗ್ತಾ ಇಲ್ಲ. ಮುಚ್ಚಪ್ಪ ಒಂಚೂರ ಗುರು, ಮುಚ್ಚು ಗುರು, ಅದು ಸ್ವಲ್ಪ ಹಿಂದ್ಗಡೆ ಗುರು. ಮಳೆ ಬರ್ತೈತೆ, ಅದಕ್ಕೋಸ್ಕರ ತಾರ್ಪಲ್ ಹಾಕಿರೋದು, ಗಣೇಶ ನೆನಿಬಾರ್ದು ಅಂತ. ನಮ್ ಡಿ ಡಿ ಡ್ರೈವರು. ಏ ಅದು ಸ್ವಲ್ಪ ಇದಾಗಿದ್ದಂತ, ಡ್ಯಾಮೇಜ್ ಅಂತ ಆಗಲ್ವಂತ, ಹರಿದೋಗಿದ್ದಂತ ಫೋನ್ ಮಾಡಿದೆ ಅದಕ್ಕೆ. ಮಾಡು ನೀವೊಂದ್ಸರಿ ಕಾಲ್ ಮಾಡು. ಇಲ್ಲಿಂದ ಎರಡನೇ ಬೀದಿ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಡ್ಯಾನ್ಸ್ ಹುಡುಗರದೆಲ್ಲ ಇಲ್ಲಿಂದ ಶುರು ಆಗುತ್ತೆ. ಹೋಗೋ ತಕ್ಷಣ ಹೋಗ, ಸೈಲೆಂಟ್ ಆಗಿ ನಿಂತು ಇಲ್ಲಿ. ಆ ಬಂತು.
ನಮ್ಮ ನಾಗೇಂದ್ರ ಸಿಕ್ಕವನೆ ಇವಾಗ. ಗುರು ಎಷ್ಟ್ ಡ್ಯಾನ್ಸ್ ಮಾಡ್ದ ಹೇಳಿ, ಯಾವ ಎಲ್ಲೆಲ್ಲಿ ಡ್ಯಾನ್ಸ್ ಮಾಡ್ದ? ಹಾ ಬಂದ ಇವಾಗ ಫುಲ್ಲು ಕುಚಿಕೋ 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 ಶುರುವಾಯ್ತು. ಅವ್ರವ್ರದೇ ಸ್ಟೈಲ್ ಡ್ಯಾನ್ಸ್ಗಳು. ಶಿಷ್ಯನ ಶುರು ಮಾಡ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ಬರ್ಲಿ. ಏನ್ ಗುರು ಡ್ಯಾನ್ಸ್ಗಳು, ಹೊಸ ಹೊಸ ಪ್ರತಿಭೆಗಳು ಆಚೆ ಬರ್ತಾವೆ ಇವಾಗ. ನಾಟ ಇಲ್ಲಿ ಕ್ರೌಡ್ ತೋರಿಸ್ಬೇಕು ಅಂದ್ರೆ ಸ್ವಲ್ಪ ಈ ಕಾಂಪೌಂಡ್ ಮೇಲೆ ಹತ್ಬೇಕು. ಹತ್ತೀನಿ ನೋಡ್ಕೊಳ್ಳಿ ಇವಾಗ. ಇವಾಗ ಟಾಪ್ ಇವಾಗ ತೋರಿಸ್ತಾ ಇದೀನಿ. ಹೂಕೊಂಡೆ ಹಚ್ತಾವ್ರೆ ಇಲ್ಲಿ ಹುಡುಗರು. ಆದ್ರೂ ಭಯ ಗುರು ಇವರೆಲ್ಲ. ಎಲ್ಲೆಲ್ಲಿ ಏನೇನ್ ಹಚ್ತಾರೆ ಗೊತ್ತಾಗಲ್ಲ. ಇಲ್ಲಿ ನೋಡಿ ಮೇಲ್ಗಡೆಯಿಂದ ಕವರ್ ಮಾಡ್ತಾ ಇದೀನಿ. ಗಣೇಶ ಅಷ್ಟು ದೂರದಲ್ಲಿ ಅವನೇ. ಹೂಕೊಂಡೆ ಹಚ್ತಿದ್ರು ಇವಾಗ. ಬರ್ಲಿ, ಹೂಕುಂಡನೂ ಬಿಡಲ್ಲ ಅಂತಾರೆ, ಅಲ್ಲೇ ಕುಣಿತಾರೆ ಎಲ್ಲ. ನಮ್ಮ ಮದನ್ ನಿಂತಿಲ್ಲ. ಡೇ ಮದನ, ಮದನ ಕೊಡೆ ಶಿಷ್ಯ ಒಂದ ಬರ್ಲಿ ಪುಟ್ಟ ಅವ್ರ ಕಡೆಯಿಂದ. ನಮ್ ಕೀರ್ತಿ, ಯುವ ರೈತ ಕೀರ್ತಿ ಚಿಕ್ಕೋಡಿ ಬಂದ ಇವಾಗ. ಅವಾಗಿಂದ ಸಿಕ್ಕಿರ್ಲಿಲ್ಲ, ಇವಾಗ ಸಿಕ್ಕವನೆ ಚಿಕ್ಕೋಡಿ. ಇಲ್ಲಿ ನೋಡ್ತಿದ್ರೆ ನಮಗೂ ಕುಣಿಬೇಕು ಅನ್ಸುತ್ತೆ. ಏನ್ ಮಾಡ್ತೀರಾ, ನಾವೇನಾದ್ರು ಕುಣಿಯಕ್ ಸ್ಟಾರ್ಟ್ ಮಾಡ್ತಾ ಅಂದ್ರೆ ಇಲ್ಲಿ ಈ ಕಾರ್ಯಕ್ರಮನೆಲ್ಲ ನೀವು ಮಿಸ್ ಮಾಡ್ಕೋತೀರಾ. ಆ ಶುರು ಮಾಡಿದ್ರು ನೋಡಿ ಇಲ್ಲಿ ಗುಂಪು ಗುಂಪು ಘರ್ಷಣೆಗಳು. ಬ್ಯಾಂಡ್ ಸೆಟ್ ಅವ್ರು ಇಲ್ಲಿ ಬಾರಿಸ್ತಾರೆ. ನಮ್ಮ ಮದನ ಶುರು ಹಚ್ಕೊಂಡ ಇಲ್ಲಿ ಸೈಡಲ್ಲಿ ಸೈಲೆಂಟ್ ಆಗಿ ಇಲ್ಲಿ ಇಲ್ಲಿ ಮದಪ್ಪ ಬರ್ಲಿ, ಶುರು ಮಾಡಿವರು. ಎಷ್ಟೊತ್ತು ತನಕ ನಿಂತಿದೆ.